ನಮಸ್ತೆ ಗೆಳೆಯರೆ. ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡನೇ ಇಸ್ವಿ, ಸುಮಾರು ಇಪ್ಪತ್ತೆರಡು ವರ್ಷದ ವಯಸ್ಸು ಅಹೋರಾತ್ರನಿಗೆ. ಕಾಲೇಜು ವಿದ್ಯಾಭ್ಯಾಸದ ಮಧ್ಯದಲ್ಲೇ ಜ್ಯೋತಿಷ್ಯಾಧ್ಯಯನ ಮಾಡುತ್ತಿದ್ದ ದಿನಗಳು. ಗಾಂಧಿ ಬಜಾರ್ನ Vedanta book stall, Ankita book stall, ಸುಮಾರು ಕಡೆ ಎಲ್ಲ ಪುಸ್ತಕದ ಮಳಿಗೆಗಳಲ್ಲಿ ಮತ್ತು ಮೆಜೆಸ್ಟಿಕ್ನ ರಸ್ತೆ ಬದಿಯಲ್ಲಿನ ಹಳೆಯ ಪುಸ್ತಕಗಳ ರಾಶಿಗಳಲ್ಲಿ ಹುಡುಕಿ ಹುಡುಕಿ ಹೆಕ್ಕಿ ತೆಗೆದ ಜ್ಯೋತಿಷ್ಯದ ಪುಸ್ತಕಗಳು. ಅಂದು ಇಂಟರ್ನೆಟ್ ಇರಲಿಲ್ಲ. ಹೀಗೆ ಜ್ಯೋತಿಷ್ಯದ ಆಳಾಗಲಕ್ಕೂ ಹೋಗಿ ಅಧ್ಯಯನದ ನಂತರ ಪ್ರಾಯೋಗಿಕ ಅಧ್ಯಯನಕ್ಕಾಗಿ ಮನುಷ್ಯಾಲಯ ಅಧ್ಯಯನ, ಮಾನವ ಶರೀರಶಾಸ್ತ್ರ ಎಲ್ಲವನ್ನ ತಿಳಿಯಲು ಮುಖಸಾಮುದ್ರಿಕೆಯ ಮುಖಾಂತರ ತಾಳೆ ನೋಡಿ ಜ್ಯೋತಿಷ್ಯ ನೋಡಲು ಅನೇಕ ಜನರನ್ನ ಸಂಧಿಸುವ ಅಗತ್ಯ ಇತ್ತು. ಹಾಗೆ ಅವರಿಗೂ ಅವರ ಒಂದು ಭವಿಷ್ಯದ ಕುತೂಹಲ ತೀರುತ್ತಿತ್ತು. ಹೀಗೆ ಒಂದು ಅನುಸಂಧಾನಕ್ಕೋಸ್ಕರ ಯಾವುದೇ ಶುಲ್ಕವಿಲ್ಲದೆ ಜ್ಯೋತಿಷ್ಯ ಅಧ್ಯಯನ ಮಾಡುತ್ತಿದ್ದಾಗ ಜನಗಳ ಪ್ರೀತಿಯೋ ಏನೋ ಒಬ್ಬರಿಂದ ಒಬ್ಬರಿಗೆ ಪ್ರಸಾರವಾಗುತ್ತಾ ಬಂತು. ಬೆಳಗ್ಗೆ ಗವಿ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಹೋಗಿ ಎಂಟು ಗಂಟೆಗೆ ನಿಂತರೆ ಸುಮಾರು ಒಬ್ಬರಿಂದ ಆರಂಭವಾದ ಅಂದಿನ ಜ್ಯೋತಿಷ್ಯದ ಒಂದು ಆಸಕ್ತಿ ದಿನಕ್ಕೆ ಮುನ್ನೂರು ಜನ ಬನ್ನಿ ಮರದ ಕೆಳಗಡೆ ನಿಂತುಕೊಂಡಿರುತ್ತಿದ್ರು. ಅವರಲ್ಲಿ ಒಂದು ಮೂವತ್ತು ಜನವನ್ನ ಸೇರಿಸಿಕೊಂಡು ಮನೆಗೆ ಕರೆದುಕೊಂಡು ಹೋಗಿ ಸಂಜೆ ಹನ್ನೆರಡು ಗಂಟೆವರೆಗೂ ರಾತ್ರಿ ಒಬ್ಬೊಬ್ಬರನ್ನ ಕರೆದು ಭವಿಷ್ಯ ಹೇಳುವ ದಿನಗಳಾಗಿತ್ತು. ಭವಿಷ್ಯ ಅಂದರೆ ಅದೊಂದು ಸಾಮುದ್ರಿಕ ಶಾಸ್ತ್ರ, ಮುಂಬರುವುದೊಂದೇ ಅಲ್ಲ, ಹಿಂದಿನ, ಇಂದಿನ, ಮುಂದಿನ ಎಲ್ಲದನ್ನ ಒಂದು ತಾಳೆ ನೋಡುವ ಒಂದು ವಿಧಾನ ಆಗಿತ್ತು. ಹೀಗಿರುವಾಗ ಜ್ಯೋತಿಷ್ಯದಿಂದಲೋ ಅಥವಾ ಇವನ ಜೀವನ ಶೈಲಿ ಒಂದು ಬಿಳಿ ಪಂಚೆ, ಒಂದು ಬಿಳಿ ಜುಬ್ಬ, ಪಾದರಕ್ಷೆಗಳಿಲ್ಲದೆ ನಡೀತಿದ್ದ, ಯಾರ ಹತ್ರ ಏನನ್ನು ಶುಲ್ಕ ತಗೊಳ್ತಿರ್ಲಿಲ್ಲ, ಅದರ ಪರಿಣಾಮವೋ ಏನೋ ಇವನು ಹೇಳಿದ್ದು ಅನೇಕ ಜನರಿಗೆ ನಿಜವಾಗುತ್ತಿತ್ತು, ಹೇಳಿದಂಗೆ ಆಗುತ್ತಿತ್ತು. ಹಾಗೊಂದು ದಿನ ದ್ವಾರಕಾ ಹೋಟೆಲ್ನಲ್ಲಿ ಉಪಹಾರ ಖಾಲಿ ದೋಸೆ ಸ್ವೀಕರಿಸಿದ ನಂತರ, ಅಷ್ಟು ನೆನಪಿಲ್ಲ, ಧರ್ಮಸ್ಥಳ ಚೌಲ್ಟ್ರಿ ಹಿಂಭಾಗದಲ್ಲಿ ಒಂದು ಬಿಲ್ಡಿಂಗ್ ಇತ್ತು. ಅದರ ಮೇಲ್ಭಾಗ ನಾಲ್ಕನೇ ಅಂತಸ್ತಿನಲ್ಲಿ ವರ್ಮಾ ಅವರು ಚಿತ್ರ ಬರೆಯುವಂತಹ ಕೆಲಸಕ್ಕೆ ಆ ಆ ಒಂದು ಪೂರ ಹಾಲ್ನ ಬಳಸ್ಕೊತಾ ಇದ್ರು. ಹೀಗೆ ಬಿ ಕೆ ಎಸ್ ವರ್ಮಾ ಅವರು ನಿಮಗೆಲ್ಲ ಗೊತ್ತಿರೋ ಹಂಗೆ ಬ ಅಂತಾರಾಷ್ಟ್ರೀಯ ಒಂದು ಕಲಾವಿದ.
ಆತನೊಡನೆ ಮಾತು ಕತೆ ಅದೊಂದು ಸುಂದರ ಅನುಭವ. ಆತನೊಬ್ಬ ಕವಿ ಕೂಡ, ಮಾತುಗಾರ, ಸುಂದರ ಮಾತುಗಾರ, ದೈವ ಚಿಂತಕ. ಆತನ ಸ್ನೇಹ ಗಳಿಸಿದ್ದೇ ಅಹೋರಾತ್ರನ ಅದೃಷ್ಟ. ಸುಮಾರು ಜನರ ದೆಸೆಯಿಂದ ಅವರು ಅಹೋರಾತ್ರನ ಬಗ್ಗೆ ಕೇಳಿದರು. ಹೀಗೆ ನಮ್ಮ ಸ್ನೇಹ ಆರಂಭವಾಯಿತು. ವಯಸ್ಸಿನಲ್ಲಿ ತುಂಬ ಹಿರಿಯರಾಗಿದ್ರು ಅವರು ಅಹೋರಾತ್ರನಿಗೆ. ಆದರೂ ದಿನ ಒಂದೊಂದು ದಿವಸ ಅವರ ಆ ಹಾಲ್ಗೆ ಹೋಗ್ಬಿಟ್ಟು ಚಿತ್ರಕಲೆ ಬರೆಯೋದನ್ನು ನೋಡ್ತಾ ಖುಷಿ ಪಡ್ತಿದ್ದೆ. ಅಂದೊಂದು ದಿನ, ಸಾರ್ ನೀವೇನು ಬೇಜಾರು ಮಾಡ್ಕೋಬೇಡಿ, ಈ ಜಾಗದಲ್ಲಿ ಚೋರ ಭಯ ಅಂತ ಹೇಳುತ್ತೆ ಪ್ರಾಕಾರಶಾಸ್ತ್ರ. ಈ ರೀತಿ ಪ್ರಾಕಾರ ಇದ್ರೆ ಇಲ್ಲಿ ಚೋರ ಭಯ ಅಂತ ಹೇಳುತ್ತೆ. ಅದು ಎಷ್ಟು ನಿಜಾನೋ ಎಷ್ಟು ಸುಳ್ಳು ನನಗೆ ಗೊತ್ತಿಲ್ಲ, ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳ್ದ. ಅದರ ಮಾರನೇ ದಿವಸವೇ ಅವರ ಚಿತ್ರಕಲಾ ಶಾಲೆಯ ಅನೇಕ ಪೇಂಟಿಂಗ್ಸು ಚೋರಿಯಾಗಿತ್ತು, ಅಂದರೆ ಕಳ್ಳತನ ಆಗಿತ್ತು. ಅಂದಿನಿಂದ ಅವರ ಸ್ನೇಹ ಇನ್ನಷ್ಟು ಗಾಢವಾಯಿತು, ತುಂಬ ಪ್ರೀತಿಭರಿತವಾಗಿತ್ತು. ಅದಾದ ಒಂದು ವಾರದ ನಂತರ ಅಂದು ಮೊಬೈಲ್ ಫೋನುಗಳಿರಲಿಲ್ಲ, ಪೇಜರು ಬಂದಿರಲಿಲ್ಲ, ಟೆಲಿಫ ಕಮ್ಯುನಿಕೇಷನ್ ಇತ್ತು, ಟೆಲಿಫೋನ್ ಇತ್ತು. ಆದರೆ Mumbai ನ ಕೆಲವರಿಗೆ ಅವರ ಮನೆಯ ಮತ್ತು ಅವರ ಬಿಲ್ಡಿಂಗ್, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾ ಇದ್ರು ಆವಾಗ Mumbai ಯಲ್ಲಿ, ಇಪ್ಪತ್ತು ಅಂತಸ್ತು, ಹದಿನೈದು ಅಂತಸ್ತು. ಆ ಪ್ಲ್ಯಾನ್ ಒಂದು ಪಾಸ್ ಮಾಡೋದಕ್ಕೋಸ್ಕರ ಇವನ ಹತ್ರ ಕಮ್ಯುನಿಕೇಷನ್ಗೆ ಅಂತ ಒಂದು ಫ್ಯಾಕ್ಸ್ ಮಿಷಿನ್ ಕಳಿಸಿದ್ರು. ಅದು ತುಂಬ ಚೆನ್ನಾಗಿತ್ತು ಫ್ಯಾಕ್ಸ್ ಮಿಷಿನ್. ಆ ಫ್ಯಾಕ್ಸ್ ಮಿಷಿನಲ್ಲಿ ಆನ್ಸರಿಂಗ್ ಫೆಸಿಲಿಟಿ ಇತ್ತು. ಯಾರಾದರೂ ಫೋನ್ ಮಾಡಿದ್ರೆ, ಇವಾಗ ನೀವು ಕರೆಯುತ್ತಿರುವವರು ಮನೇಲಿಲ್ಲ, ಅವ್ರಿಗೆ ಏನಾದರೂ ಮೆಸೇಜ್ ಇದ್ದರೆ ಹಾಕಿ ಅಂತ ಹೇಳಿದ್ರೆ ಅವ್ರು ಹೇಳೋ ಮೆಸೇಜ್ನ ರೆಕಾರ್ಡ್ ಮಾಡ್ತಾ ಇತ್ತು. ಯೂಶ್ವಲಿ ಇವನು ಯಾರಾದರೂ ಫೋನ್ ಮಾಡಿದ್ರೆ ನಮಸ್ತೆ ನಟೇಶ್ ಕೃಷ್ಣಾನಂದ ಪೋಲೆಪಲ್ಲಿ ಅಂತ ಹೇಳ್ತಿದ್ದ. ಮೂರನೇ ರಿಂಗಿಗೆ ಅಟೆಂಡ್ ಮಾಡ್ತಿದ್ದ. ಆ ಫ್ಯಾಕ್ಸ್ ಮಿಷಿನ್ ಬರೋದಕ್ಕೂ ವರ್ಮಾ ಅವರ ಕಾಲ್ ಬರೋದಕ್ಕೂ ಅಚ್ಚರಿ ಮೂಡಿಸುವಂತಿತ್ತು. ಏನು ನಟೇಶ್ ಅವರೇ, ಸಂತೋಷವಾಗಿದ್ದೀರಾ ಏನು ಅಂದರು. ಇಲ್ಲ, ಫ್ಯಾಕ್ಸ್ ಮಿಷಿನ್ ಬಂದಿದೆ, ಅದನ್ನು ಕನೆಕ್ಟ್ ಮಾಡ್ತಾ ಇದ್ದೀವಿ, ಮೊಟ್ಟ ಮೊದಲ ಫ್ಯಾಕ್ಸು ನೀವೇ ಕಳಿಸ್ಬೇಕು ಅನ್ಸತ್ತೆ, ಅದಕ್ಕೆ ನಿಮ್ಮ ಫೋನ್ ಬಂದಿದೆ ದೇವ್ರೇ ಅಂತ ಹೇಳಿದೆ. ಅಷ್ಟೇ, ಅವರು ಫೋನ್ ಇಟ್ಟರು. ಸ್ವಲ್ಪ ಹೊತ್ತಿಗೆ ಪಾಪ ಅವರು ಈ ಚಿತ್ರ ಬರೆದು ಗವಿಗಂಗಾಧರೇಶ್ವರ ನಂದಿಧ್ವಜ ಭೃಂಗಧ್ವಜದ ನಡುವೆ ವಾಸ್ತು ಚಿಂತಕ ಅಂತ ಇವನು ಉಟ್ಟ ಪಂಚೆ ಮತ್ತು ಪೈಜಾಮ ಜುಬ್ಬ ಹಾಕಿ ಒಂದು ಕೈಯಲ್ಲಿ ಆ ಕಾಂಪಾಸ್ ಇಟ್ಕೊಂಡು ಇನ್ನೊಂದು ಕೈ ಬೆರಳು ತೋರಿಸೋ ಹಾಗೆ ಒಂದು ಚಿತ್ರ ಬರೆದು, ಮೇಲ್ಗಡೆ ಶಿವ ಪಾರ್ವತಿಯರು ಹೂವು ಹಾಕ್ತಾ ಇರುವಂತಹ ಒಂದು ಚಿತ್ರ ಬರೆದು ಸೆಕೆಂಡ್ಸಲ್ಲಿ, ಇದು ಒಂದು ಮೋಸ್ಟ್ಲಿ ಅವರು ಇದನ್ನು ಬರೆಯೋದಕ್ಕೆ ಒಂದು ಇಪ್ಪತ್ತು ಸೆಕೆಂಡ್ ತಗೊಂಡಿರ್ಬೋದು. ಇಮ್ಮಿಡಿಯೇಟ್ಲಿ ಅವರು ಶಿಷ್ಯರ ಕೈಯಲ್ಲಿ, ಅವರು ಇರೋ ಮನೆಗೆ ಈ ಫ್ಯಾಕ್ಸು ತುಂಬ ದೂರ ಇತ್ತಂತೆ, ಅಲ್ಲಿಂದ ಕಳಿಸಿ ಫ್ಯಾಕ್ಸಿಂದ ಈ ಬೊಂಬೆನ ಫ್ಯಾಕ್ಸ್ ಕಳಿಸಿದ್ರು ನನಗೆ. ಅಂದಿನ ಫ್ಯಾಕ್ಸ್ ಮಿಷನ್ಗಳಲ್ಲಿ ಎರೇಸ್ ಆಗ್ತಾ ಇತ್ತು, ಒಂದು ಒಂದು ತಿಂಗಳಿಟ್ರೆ ಸಾಕು ಅದು ಚಿತ್ರ ಎಲ್ಲ ಡಿಮ್ ಆಗ್ತಾ ಇತ್ತು. ಅದನ್ನು ಮತ್ತೆ ಜೆರಾಕ್ಸ್ ತೆಗೆದು ಇಟ್ಟಿದ್ದ ಹಳೆ ಫೈಲುಗಳಲ್ಲಿ ಇತ್ತೀಚೆಗೆ ಈ ಬೊಂಬೆ ಸಿಕ್ತು. ಆದರೆ ಇದು ಮುದುರಿ ಮುದುರಿ ಹೋಗಿತ್ತು. ಆ್ಯಕ್ಚುಲಿ ಅವ್ರು ಬರೆದಿರೋ ಅಕ್ಯುರಸಿ ಚಿತ್ರ ತುಂಬ ಚೆನ್ನಾಗಿತ್ತು. ಇವತ್ತು ನಿಮ್ಮ ಹತ್ರ ಹಂಚಿಕೊಳ್ಳುವ ಉದ್ದೇಶ ಇದು. ಧನ್ಯವಾದ. ಬಿ ಕೆ ಎಸ್ ವರ್ಮಾ ಅವರು ದಿವಂಗತರಾಗಿದ್ದಾರೆ. ಅವರ ಪಾದಾರವಿಂದಗಳಿಗೆ ನಮಿಸುತ್ತಾ ಶಿವಪಾರ್ವತಿಯರ ಪಾದ ಸೇರಿರುವ ಅವರಿಗೆ ಶತನಮನಗಳನ್ನು ಅರ್ಪಿಸುತ್ತಾ ಧನ್ಯವಾದ. Ahoratra.